येनाक्षरसमाम्नायमधिगम्य ಮಹೇಶ್ವರಾತ್ ಕತ್ಸ್ರಂ ವ್ಯಾಕರಣಂ ಪ್ರೋಕ್ತಂ ತಸ್ಮೈ ಪಾಣಿನಯೇ ನಮಃ. ನಮಃ ಸರ್ವೇಭ್ಯಃ ಸಂಸ್ಕೃತ ಬಂಧುಭ್ಯಃ. ಇವತ್ತಿನ ದಿನ ನಾವು ಯಣ್ ಸಂಧಿಯನ್ನು ಕುರಿತು ನೋಡೋಣ. ಯಣ್ ಸಂಧಿಗೆ ಪಾಣಿನಿಯವರ ಸೂತ್ರ ಇಕೋ ಎಣಚಿ. ಇಲ್ಲಿ ಮೂರು ಪ್ರತ್ಯಾಹಾರಗಳನ್ನು ಹೇಳ್ತಾರೆ: ಇಕ, ಎಣ, ಅಚ. ಇಕ್ ಅಂತಂದರೆ ಈ, ಉ, ರು, ಲೃ ನಾಲ್ಕು ವರ್ಣಗಳು. ಎಣ್ ಅಂತಂದರೆ ಯ, ವ, ರ, ಲ ಅಂತ ನಾಲ್ಕು ವರ್ಣಗಳು. ಅಚ ಅಂತಂದರೆ ಎಲ್ಲ ಸ್ವರಗಳು. ಇಕಸ್ಥಾನೇ ಎಣ್ ಸ್ಯಾತ್. ಇಕ್ ವರ್ಣಗಳಿಗೆ ಎಣ್ ವರ್ಣಗಳು ಆದೇಶವಾಗಿ ಬರುವಂಥದ್ದು ಯಾವಾಗ? ಇಕ್ ವರ್ಣಗಳಿಗೆ ಸ್ವರಗಳು ಪರವಾದಾಗ ಅಂಥೇಳಿ ಹೇಳ್ತಾರೆ. ಈಗ ನಾವು ಉದಾಹರಣೆಯನ್ನು ನೋಡೋಣ. ಯದ್ಯಪಿ, ಯದಿ, ಅಪಿ. ಯದಿ ಹೇಳುವಲ್ಲಿ ಇಕಾರ ಇದೆ, ಅಪಿ ಹೇಳುವಲ್ಲಿ ಆದಿಯಲ್ಲಿ ಅಕಾರ ಇದೆ. ಇಕ್ ವರ್ಣದಲ್ಲಿ ಒಂದು ವರ್ಣವಾದಂತಹ ಇಕಾರ ಇದೆ, ಅದಕ್ಕೆ ಸ್ವರ ಪರವಾಗಿದೆ. ಸ್ವರ ಅಂತಂದರೆ ಎಲ್ಲ ಸ್ವರಗಳು ಪರವಾದರೆ ಆಗ್ತದೆಯಾ ಅಂತ ಕೇಳಿದಾಗ ಅಸವರ್ಣ ಸ್ವರಗಳು ಅಂತೇಳಿ ನಾವು ತಿಳ್ಕೊಳ್ಬೇಕು. ಯಾಕಂದರೆ ಸವರ್ಣ ಸ್ವರಗಳು ಬಂದಾವಾಗ ಸವರ್ಣ ದೀರ್ಘ ಸಂಧಿ ಆಗಿಬಿಡ್ತದೆ. ಹಾಗಾಗಿ ಅಕಾರಕ್ಕೆ ಅಕಾರವನ್ನು ಹೊರತುಪಡಿಸಿ, ಇಕಾರಕ್ಕೆ ಇಕಾರನ್ನು ಹೊರತುಪಡಿಸಿ, ಹಾಗೆ ಉಕಾರಕ್ಕೆ ರುಕಾರಕ್ಕೂ ಕೂಡ ಸಜಾತಿಯಾದಂಥ ವರ್ಣಗಳನ್ನು ಸವರ್ಣಗಳನ್ನು ಹೊರತುಪಡಿಸಿ ಅಂತ ನಾವು ಇಲ್ಲಿ ಅರ್ಥೈಸ್ಕೊಳ್ಬೇಕು. ಹಾಗಾಗಿ ಯದಿ ಹೇಳುವಲ್ಲಿ ಇಕಾರಕ್ಕೆ ಅಸವರ್ಣವಾದಂತಹ ಅಕಾರ ಪರವಾದಾಗ ಆಯಿತು. ಆವಾಗ ಇಕಾರದ ಸ್ಥಾನದಲ್ಲಿ ಯಕಾರ ಬರ್ತದೆ. ಈ ಊರುದ್ರುಗಳಿಗೆ ಯಥಾಸಂಖ್ಯ ಅನುದೇಶ ಸಮಾನಾಂ ಹೇಳುವಂಥ ಒಂದು ಸೂತ್ರ ಪ್ರಕಾರ ಸಮಸಂಬಂಧಿ ವಿಧಿ. ಆದ್ದರಿಂದ ಇಕಾರಕ್ಕೆ ಯಕಾರವೇ ಆದೇಶವಾಗಿ ಬರ್ತದೆ, ಉಕಾರಕ್ಕೆ ವಕಾರವೇ ಆದೇಶವಾಗಿ ಬರ್ತದೆ, ರುಕಾರಕ್ಕೆ ರಕಾರ ಆದೇಶವಾಗಿ ಬರ್ತದೆ, ನೃ ಹೇಳುವಂಥದ್ದಕ್ಕೆ ಲೋ ಹೇಳುವಂಥದ್ದು ಆದೇಶವಾಗಿ ಬರುವಂಥದ್ದು, ಕ್ರಮವಾಗಿಯೇ ಅದು ಬರುವಂಥದ್ದು. ಹಾಗಾಗಿ ಇಲ್ಲಿ ಯದಿ ಹೇಳುವಲ್ಲಿ ಇಕಾರ ಇದೆ. ಈ ಇಕಾರಕ್ಕೆ ಯಕಾರ ಬರಲಿಕ್ಕೆ ಯೋಗ್ಯವಾದಂಥದ್ದು. ಆದ್ದರಿಂದ ಯದಿ ಇದು ಯದು ಯ ಅಂತಾಯಿತು. ಆವಾಗ ಯದ್ಯ ಅಲ್ಲಿ ಅಕಾರದ ಜೊತೆಗೆ ಸೇರಿಕೊಂಡು ಯದ್ಯಪಿ ಅಂತಾಯಿತು. ಇಲ್ಲಿ ಪೂರ್ವ ಮತ್ತು ಪರದಲ್ಲಿ ಅಲ್ಲ, ಕೇವಲ ಪೂರ್ವದ ಕೊನೆಯ ವರ್ಣಕ್ಕೆ ಮಾತ್ರ, ಇಕಾರಕ್ಕೆ ಮಾತ್ರ ಯಕಾರ ಆದೇಶವಾಗಿ ಬಂದಿರುವಂಥದ್ದು. ಇನ್ನು ಇತಿ ಆದಿಹಿ ಇತ್ಯಾದಿ, ಇತಿ ಶಬ್ದದ ಕೊನೆಯಲ್ಲಿ ಇಕಾರ ಇದೆ, ಆದಿ ಶಬ್ದದಲ್ಲಿ ಆದಿಯಲ್ಲಿ ಆಕಾರ ಇದೆ. ಇಕಾರಕ್ಕೆ ಆಕಾರ ಅಸವರ್ಣ ಪರವ ಅಸವರ್ಣ ಆಯಿತು. ಆದ್ದರಿಂದ ಇಕಾರಕ್ಕೆ ಯಕಾರ ಬಂದರೆ ಇತ್ಯಾದಿ ಅಂತ ರೂಪ ಆಯಿತು. ಅದೇ ರೀತಿಯಾಗಿ ಅನು ಅಯ ಅನ್ವಯ, ಅನು ಹೇಳುವಲ್ಲಿ ಉಕಾರ ಇದೆ, ಅಯ ಹೇಳುವಲ್ಲಿ ಅಕಾರ ಇದೆ. ಆವಾಗ ಉಕಾರಕ್ಕೆ ಅಸವರ್ಣವಾದಂತಹ ಅಕಾರ ಬಂದದ್ರಿಂದ ಉಕಾರ ಸ್ಥಾನದಲ್ಲಿ ವಕಾರ ಆದೇಶವಾಗಿ ಬಂದಾವಾಗ ಅನ್ವಯ ಅಂತ ರೂಪ ಆಯಿತು. ಹಾಗೆ ಸ್ವಾಗತ ಹೇಳುವಲ್ಲಿ ಕೂಡ ಸು ಮತ್ತು ಆಗತ, ಸು ಅಲ್ಲಿ ಉಕಾರ ಇದೆ, ಆಗತ ಹೇಳುವಲ್ಲಿ ಆಕಾರ ಇದೆ. ಉಕಾರಕ್ಕೆ ಅಸವರ್ಣವಾದಂಥ ಆಕಾರ ಬಂದಾಗಾಯಿತು. ಆದ್ದರಿಂದ ಸುಗೆ ವಕಾರ ಆದೇಶವಾಗಿ ಬಂದಾವಾಗ ಅಲ್ಲಿ ಸ್ವಾಗತ ಅಂತ ರೂಪ ಆಗ್ತದೆ. ಅದೇ ರೀತಿಯಾಗಿ ಪಿತ್ರಾಜ್ಞ, ಪಿತೃ ಆಜ್ಞ, ಪಿತೃ ಹೇಳುವಲ್ಲಿ ಋಕಾರ ಇದೆ, ಆಜ್ಞಾ ಹೇಳುವಲ್ಲಿ ಆಕಾರ ಇದೆ. ಈ ಋಕಾರಕ್ಕೆ ಅಸವರ್ಣವಾದಂತಹ ಆಕಾರ ಬಂದದ್ರಿಂದ ಋಕಾರಕ್ಕೆ ರಕಾರ ಆದೇಶವಾಗಿ ಬಂದು ಪಿತೃ ಇದು ಪಿತ್ರಾಜ್ಞಾ ಅಂಥೇಳಿ ರೂಪ ಆಗ್ತದೆ. ಹೀಗೆ ಇನ್ನು ಹೆಚ್ಚಿನ ಉದಾಹರಣೆಯನ್ನು ಸಂಗ್ರಹಿಸಿ ನೋಡಿ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಮುಗಿಸೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜಯತು ಸಂಸ್ಕೃತಂ, ಜಯತು ಮನುಕುಲಂ.